ತಮ್ಮ ಕಾಲ ಮೇಲೆ ತಾವೇ ಕಲ್ಲು ಹಾಕಿಕೊಂಡ್ರ BJP ಶಾಸಕ munirathna. ಜಾತಿ ನಿಂದನೆ ಕೇಸ್ ಹಿನ್ನೆಲೆ ರಾಜಕೀಯವಾಗಿ ಹಿನ್ನಡೆಗೆ ಕಾರಣವಾಗುತ್ತಾ? ಈ ಒಂದು ಕೇಸ್ ಏನಿದೆ munirathnaಗೆ ಯಾವ ರೀತಿಯಾಗಿ ಎಫೆಕ್ಟ್ ಆಗ್ಬೋದು? ತಮ್ಮ ಕಾಲ ಮೇಲೆ ತಾವೇ ಕಲ್ಲು ಹಾಕೊಂಡ್ರ ಹಾಗಾದ್ರೆ ಇದು ರಾಜಕೀಯವಾಗಿ ಅವರಿಗೆ ಎಫೆಕ್ಟ್ ಆಗ್ಬೋದಾ? ರಾಜರಾಜೇಶ್ವರಿ ನಗರ ಕ್ಷೇತ್ರದಲ್ಲಿ ಸೋಲಿಲ್ಲದ ಸರ್ದಾರನಾಗಿದ್ರು munirathna. ಇದೀಗ ಕ್ಷೇತ್ರದ okkaliga ಮತ್ತು ದಲಿತ ಸಮುದಾಯವನ್ನ ಎದುರು ಹಾಕೊಂಡ್ರೆ ಖಂಡಿತವಾಗ್ಲೂ ಆ ವಾತಾವರಣ ಸೃಷ್ಟಿಯಾಗ್ಬೋದು. ಇಲ್ಲಿವರೆಗೆ munirathna ಕೈ ಹಿಡಿದಿದ್ದು ಇದೇ ಎರಡು ಸಮುದಾಯಗಳು. ಅಲ್ಲಿ ಒಕ್ಕಲಿಗರು ಕೂಡ ಜಾಸ್ತಿ ಇದ್ದಾರೆ RR nagaraದಲ್ಲಿ. ಅದರಲ್ಲೂ ದಲಿತರ ಓಟ್ಗಳು ಜಾಸ್ತಿ ಇದ್ದಾವೆ ಸ್ಲಮ್ಗಳಲ್ಲಿ. ಯಾರೇನೇ ಹೇಳಿದ್ರು ಕೂಡ ಸ್ಲಮ್ ಜನರು munirathnaಗೆ ಜೈ ಅಂತಿದ್ರು, munirathnaಗೆ ಮತ ಅಂತಿದ್ರು. ಆದರೆ ತಮ್ಮದೇ ಸಮುದಾಯದ ಬಗ್ಗೆ ಮಾತನಾಡಿರೋದ್ರಿಂದ ಸುಮ್ಮನೆ ಇರ್ತಾರ? ಹಾಗಾದ್ರೆ ಇದನ್ನ ಕಾಂಗ್ರೆಸ್ನವರು ಬಳಸಿಕೊಳ್ಳದೆ ಇರ್ತಾರಾ? ಇದು ಮುಂದಿನ ಚುನಾವಣೆಯಲ್ಲಿ ಎಫೆಕ್ಟ್ ಆಗೋ ಸಾಧ್ಯತೆಗಳಿದ್ದಾವೆ. ಕಳೆದ ಚುನಾವಣೆಯಲ್ಲಿ kusuma ಹನುಮಂತರಾಯಪ್ಪ ಬಹಳ ಒಳ್ಳೆ ಫೈಟ್ ಕೊಟ್ಟಿದ್ರು, ಟಫ್ ಫೈಟ್ ಕೊಟ್ಟಿದ್ರು. ಈಗ munirathna ಮಾತಿನಿಂದ ಕುಸುಮಾಗೆ ವರವಾಗುವ ಸಾಧ್ಯತೆಗಳಿದ್ದಾವೆ. kusuma ಕೂಡ ಬಹಳ ಆಕ್ಟಿವ್ ಆಗಿದ್ದಾರೆ ಈ ಕೇಸ್ ಆದಮೇಲೆ. ಅವ್ರ ತಂದೆ kusuma ಹನುಮಂತರಾಯಪ್ಪ ಮತ್ತು ಅವ್ರ ಮಗಳು kusuma ಈ ಕೇಸ್ ಆದಮೇಲೆ ಬಹಳ ಆಕ್ಟಿವ್ ಆಗಿದ್ದಾರೆ. ನನ್ನ ಮೇಲೂ ಕೂಡ ದೌರ್ಜನ್ಯ ನಡೆಸಿದ್ರು, ಈ ರೀತಿ ಆರೋಪಗಳನ್ನ ಮಾಡಿದ್ರು, ಅದೊಂದು ಕಡೆ. ಆದರೆ kusuma ಒಳ್ಳೆ ಹೋರಾಟವನ್ನು ಮಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಿ. munirathna ವಿರುದ್ಧ ಪ್ರಬಲ ಪೈಪೋಟಿ ಕೊಟ್ಟಿದ್ರು. ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ಸಾವಿರ ಅಷ್ಟೇ ಲೀಡಲ್ಲಿ munirathna ಗೆದ್ದಿದ್ದು. ಅದು ಬಿಟ್ಟರೆ ಮುಂದಿನ ಚುನಾವಣೆಯಲ್ಲಿ ಈ ಕೇಸ್ ಏನಿದೆ, ಈ ಸಮುದಾಯಗಳ ಮೇಲೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದು, ಇವೆಲ್ಲವೂ ಕೂಡ ಮೈನಸ್ ಆಗೋ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ.